ಮಾನಸ ಹಬ್ಬ ಇರುತ್ತೆ. ಈ ಕಾರ್ತಿಕ ಮಾಸ ವಿಶೇಷವಾಗಿ ಶಿವನ ಪರಿವಾರದವರ 4 ಮಾಸಗಳ ಸೀಮಿತವಾಗಿವೆ ಅಂತ ಭಾವಿಸ್ಕೋಬಹುದು. ನಾವೆಲ್ಲ ನೋಡಿರುವ ಹಾಗೆ ಶ್ರಾವಣ ಮಾಸಗಳಲ್ಲಿ ಭರತಖಂಡದ ಎಲ್ಲ ದೇವಾಲಯಗಳಲ್ಲಿ ಕೈ ಕೊಡ್ತಾ ಇದೆ. ಎಲ್ಲ ದೇವಾಲಯಗಳಲ್ಲಿ ವಿಶೇಷವಾಗಿ ಪೂಜೆಗಳನ್ನು ಮಾಡ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಅವು ಶಿವನಿಗೆ ಸೀಮಿತವಾದ ಮಾಸ ಶ್ರಾವಣ ಮಾಸ. 60 ವರ್ಷ ಆದ ಮೇಲೆ ಭಗವಂತನ ಕಡೆ ಸೇವೆ ಮಾಡ್ಬೇಕು. 60 ವರ್ಷ ಅದು 120 ವರ್ಷ ಆಗುತ್ತೆ. ಮೊನ್ನೆ ಸಾಲ್ಮರ್ ತಿಮ್ಮಕ್ಕನವರು ನಿಮ್ಗೆಲ್ಲ ಗೊತ್ತಿದೆ, ಅವರು 114 ವರ್ಷ ಬದುಕಿದ್ರು ಅಂದ್ರೆ ಆಶ್ಚರ್ಯ ಪಡಬಹುದು. ಬದುಕ್ಬೋದು, ಬದುಕಕ್ಕೆ ಅವಕಾಶ ಇದೆ. ನಮ್ಮ ನಡೆ ನುಡಿ ಆಚಾರ ವಿಚಾರಗಳನ್ನ ಬಳಸ್ಕೊಂಡ್ರೆ ಚೆನ್ನಾಗಿ ಬದುಕೋದು. ವಿಶೇಷವಾಗಿ ಆರೋಗ್ಯ ಕಾಪಾಡ್ಕೋಬೇಕು. ಆರೋಗ್ಯ ಕಾಪಾಡ್ಕೊಂಡ್ರೆ ಆಯುಷ್ ವೃದ್ಧಿ ಆಗುತ್ತೆ. ಅದಕ್ಕೆ ಒಳ್ಳೆಯ ಮನಸ್ಸು ಬರಬೇಕು. ನಾನು ಬದುಕ್ತಿದ್ದೇವೆ, ನನ್ನಿಂದ ಮತ್ತೊಬ್ಬರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಕೆಡುಕಾಗಬಾರ್ದು, ಕೆಟ್ಟದನ್ನು ಬಯಸಬಾರ್ದು. ಇದೇ ಧರ್ಮ. ಧರ್ಮಕ್ಕೆ ಡೆಫಿನೇಷನ್ ಬೇಕಾಗಿಲ್ಲ. ನನ್ನಿಂದ ಮತ್ತೊಬ್ಬರಿಗೆ ಯಾವ ರೀತಿಯ ಕೆಡುಕು ಆಗದೆ ಬದುಕೋದೇ ಧರ್ಮ. ಪ್ರಾಯಶಃ ನನಗೆ ಅನೇಕ ಸಾರಿ ಹೇಳಿದ್ದೇನೆ, ನೀವು ಹೊಲಗದ್ದೆ ಇದೆ, ತೋಟ ಇದೆ, ಮನೆ ಇದೆ, ಬೆಳಗ್ಗೆ ಎದ್ದ ತಕ್ಷಣ ಮನೆ ಪಕ್ಕದ ಮನೆಯವರು ನಿಮ್ಮನ್ನ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾರೆ, ಶುಭೋದಯ ಅಂತ ಹೇಳ್ತಾರೆ. ಆ ಶುಭೋದಯ ಹೇಳಿದ್ರೆ ಅದೇ ಧರ್ಮ. ಅವ್ರು ಮೂಗು ಮುರ್ಸ್ಕೊಂಡ್ಬಿಟ್ಟು ಮುಖ ಒಂದ್ ಕಡೆ ವಾರಿ ವಾರಿ ಮಾಡ್ಬಿಟ್ರೆ ಅದೇ ಅಧರ್ಮ. ತೋಟಕ್ಕೆ ಹೋಗ್ತೀರಿ, ಗದ್ದೆಗೆ ಹೋಗ್ತೀರಿ, ಹೊಲಕ್ಕೆ ಹೋಗ್ತೀರಿ, ಅಕ್ಕಪಕ್ಕದವ್ರು ನಿನ್ನ ಪ್ರೇಮದಿಂದ ಪ್ರೀತಿಯಿಂದ ಮಾತಾಡ್ಸಿದ್ರೆ ಅದೇ ಧರ್ಮ. ಅವ್ರು ಬೇಸರ್ಕೊಂಡ್ರೆ ಅಧರ್ಮ. ಈ ಧರ್ಮ ಅಧರ್ಮಗಳು ನಮ್ಮ ಕೈಯೇ ಇವೆ. ಅದಕ್ಕೆ ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಯಡಿಯೂರು ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಇಡೀ ಭಾರತ ದೇಶವನ್ನು ಅಡ್ಡಾಡಿದ್ದಾರೆ. ಅವ್ರು ಎಲ್ಲೂ ಮಾನಸಿಕ ಪ್ರಾಪ್ತಿ ಸಿಗ್ಲಿಲ್ಲ, ಶಾಂತಿ ಸಿಗ್ಲಿಲ್ಲ ಅಂದ್ಬಿಟ್ಟು ಇಲ್ಲಿಗೆ ಬಂದು ಅವ್ರ ಜೀವೈಕ ಸಮಾಧಿಯಾಗಿರುವಂತ ಕ್ಷೇತ್ರ ಇದು. ಬಹುಶಃ ನೀವೆಲ್ಲ ದೂರ ದೂರದಿಂದ ಬರ್ತಾ ಇದ್ದೀರಿ, ಕರ್ನಾಟಕದ ಮೂಲೆ ಮೂಲೆಗಳಿಂದ ನೀವೆಲ್ಲ ಶ್ರದ್ಧಾ ಭಕ್ತಿ ವಿಶ್ವಾಸಗಳನ್ನು ಬರ್ತಾ ಇದ್ದೀರಿ. ಹೇಳಿ ಕೇಳಿ ಕಾರ್ಯಕ್ರಮ ಈ ತಿಂಗಳು ಚಳಿಗಾಲ, ಥಂಡಿ ಬಹಳ ಇರುತ್ತೆ. ಪರೀಕ್ಷೆ ಮಾಡ್ಲಿಕ್ಕೆ ಭಗವಂತ ನಿಮ್ಮನ್ನು ಇಲ್ಲಿಗೆ ಆಮಂತ್ರಣ ಕೊಟ್ಟಿದ್ದಾನೆ. ನೀವು ನಿಮ್ಮನ್ನ ಪರೀಕ್ಷೆ ಮಾಡ್ತಾರೆ, ಇಷ್ಟ ಮಟ್ಟಿಗೆ ಬರ್ತಾರೆ ಭಕ್ತರು ಅಂತೇಳಿ. ಭಕ್ತರು ಬಂದವರು ಸ್ವಲ್ಪ ಬದಲಾವಣೆ ಆಗಿ ಹೋದ್ರೆ ಬಹಳ ಒಳ್ಳೇದು ಅಂತ ಭಾವಿಸ್ಕೊಂಡು ಸಂತೋಷ. ಪರಮ ಪೂಜ್ಯರ ಮಾತು ಕೇಳಿ ಅವಕಾಶ ಕೊಟ್ಟ ಕಮಿಟಿ ಎಲ್ಲ ಸದಸ್ಯರಿಗೆ, ಭಕ್ತರಿಗೆ ಭಗವಂತ ಆಯುಷ್ಯ, ಆರೋಗ್ಯ, ಭಾಗ್ಯ, ಸುಖ ಸಂಪತ್ತುಗಳನ್ನು ಕೊಡ್ಲಿ ಅಂತ ಹಾರೈಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಶಿವಂ ಭೂಯಾತ್. ಓಂ ಶಾಂತಿ ಶಾಂತಿ ಶಾಂತಿ.
ಬೆಳದಿಂಗಳೊಳಗೆ ಬೆಳಗುವ ಬೆಳ್ಳಿ ಬೆಟ್ಟವು ನೀವು, ಸ್ಫಟಿಕದ ಘಟದೊಳಗೆ ಉಳಿಯುವ ದಿವ್ಯ ದೀಪವು ನೀವು. ನಿಮ್ಮ ಒಳಗು ಬೆಳಗು, ನಿಮ್ಮ ಹೊರಗು ಬೆಳಗು, ಮುಟ್ಟುವಡೆ ಕೈಗೆ ಸಿಲುಕದು, ಚಿಂತಿಸಿದೊಡೆ ಮನಕ್ಕೆ ನಿಲುಕದು, ಆ ನಿಮ್ಮ ಘನ ಶ್ರೀ ನಿಲುವು ನೋಡ ಶಿವಗುರು ಶ್ರೀ ಶಿವಕುಮಾರ ಪ್ರಭುವೆ. ಬಸವಾದಿ ಪ್ರಮಥರನ್ನ, ಸಿದ್ಧಗಂಗಾ ಗುರು ಪರಂಪರೆಯನ್ನ, ಕ್ಷೇತ್ರಾಧಿಪತಿಗಳಾಗಿರುವಂತ ತೋಂಟದ ಸಿದ್ಧಲಿಂಗ ಯತಿಗಳನ್ನ ಭಕ್ತಿಯಿಂದ ಸ್ಮರಿಸುತ್ತಾ, ಪ್ರಾತಸ್ಮರಣೀಯರು ಮಹಾಲಿಂಗದೊಳಗಾದ ಪರಮ ಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳವರ ಸರ್ವಾಂಗ ಲಿಂಗ ಚೇತನವನ್ನು ನೆನೆದು ಈ ಒಂದು ಪವಿತ್ರವಾದಂತಹ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಯಡಿಯೂರು ಕ್ಷೇತ್ರದ ಪೂಜ್ಯರಾದ ರೇಣುಕ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ ಅನಂತ ಶರಣಾರ್ಥಿಗಳನ್ನ ಸಮರ್ಪಿಸಿ, ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದು ಪ್ರಾಸ್ತಾವಿಕವಾಗಿ ಎಲ್ಲರನ್ನ ಸ್ವಾಗತವನ್ನ ಬಯಸಿ ತೆರೆದಿರ್ತಕ್ಕಂತ ಅಪರ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ತಿಪ್ಪೇಸ್ವಾಮಿಯವರೇ,
ಯೂಸ್ ಮಾಡ್ತೀನಿ. ಹೇಳಿದ್ದು. ತಗೊಳ್ಳಿ.
ಕುಣಿಗಲ್ ತಾಲೂಕಿನ ತಹಸೀಲ್ದಾರ್ ಆಗಿರ್ತಕ್ಕಂಥ ತಾಯಿ ರಶ್ಮಿ ಅವರೇ, ಕಾರ್ಯನಿರ್ವಹಣಾಧಿಕಾರಿಯಾಗಿರ್ತಕ್ಕಂಥ ಪುರುಷೋತ್ತಮ್ ಅವರೇ, ದಾನಿಗಳಾಗಿರುವಂತಹ ಮಹದೇವರನ್ನ ಒಳಗೊಂಡಂತ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ, ಕ್ಷೇತ್ರದ ಆಗಮಿಕ ವರ್ಗದವರೇ, ಎಲ್ಲ ಪುರೋಹಿತ ವರ್ಗದವರೇ,
15 ನಿಮಿಷ 10 ನಿಮಿಷ ಮಠ ಬರ್ತೇನೆ. ಏನ್ ಬೇಕಿದ್ರು ಆಟ
ಬಹಳ ಮುಖ್ಯವಾಗಿ ಇಂಥ ಸಂದರ್ಭದಲ್ಲಿ ಲಕ್ಷ Deepotsav ಅಂತಕ್ಕಂಥ ಈ ಸುಸಂದರ್ಭದಲ್ಲಿ ಬಹಳ ಲಕ್ಷ್ಯವಿಟ್ಟು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಭಕ್ತಾದಿ ವೃಂದದವರೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು.
ಆಗ ಸಣ್ಣ ಇದೆ
ನಾವೊಂದು ವಿಶೇಷವಾದಂತಹ ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದೇವೆ.
ಆಮೇಲೆ ಆಟ
ಒಂದು ಅವಿಮುಕ್ತ ಕ್ಷೇತ್ರವಾಗಿರುವಂತಹ ಯಡಿಯೂರು ಈ ಕ್ಷೇತ್ರದಲ್ಲಿ ನಮ್ಮ ಸಿದ್ಧಲಿಂಗ ಮಹಾಶಿವಯೋಗಿಗಳವರ 40ನೇ ವರ್ಷದ ಲಕ್ಷ Deepotsav ಅಂತ ಶುಭ ಸಮಾರಂಭದಲ್ಲಿ ನಾವೆಲ್ಲ ಆಸೀನರಾಗಿರುವಂತಹದ್ದು ನಿಜಕ್ಕೂ ಅದು ಸಂತೋಷವನ್ನ ಉಂಟು ಮಾಡ್ತಾ ಇದೆ.
ಒಂದು
15ನೇ ಶತಮಾನದಲ್ಲಿ ಶಿವಯೋಗದ ಕಿರಣವಾಗಿ, ವಿಭೂತಿ ಮಹಾಪುರುಷರಾಗಿ, ಬ್ರಹ್ಮಾಂಡವೆಂಬ ತೋಟಕ್ಕೆ ಒಡೆಯನಾಗಿ ಆಗಮಿಸಿದಂತವರು ಯಾರು ಅಂದ್ರೆ ಅದು ಯಡಿಯೂರು ಸಿದ್ಧಲಿಂಗ ಯತಿಗಳು ಅಂತ. ಯಡಿಯೂರು ಸಿದ್ಧಲಿಂಗ ಯತಿಗಳನ್ನ ನಾವೆಲ್ಲ ದ್ವಿತೀಯ ಅಲ್ಲಮ ಅಂತ ಕರಿತೀವಿ. ಅವರನ್ನ ತೋಟದ ಅಲ್ಲಮ, ಅಭಿನವ ಅಲ್ಲಮ ಅಂತಕ್ಕಂಥ ಮಾತನ್ನ ಅನೇಕ ಬಿರುದಾವಳಿಗಳಿಂದ ಅವರನ್ನ ಸೂಚಿಸುವಂತದ್ದು ನಮ್ಗೆಲ್ಲ ತಿಳಿದಂತ ಒಂದು ವಿಚಾರ ಇದು. ಕಾರಣ ಏನು ಅಂತಂದ್ರೆ, ಅವರನ್ನ ದ್ವಿತೀಯ ಅಲ್ಲಮ ಅಂತ ಕರೆಯುವುದಕ್ಕೆ ಅಲ್ಲಮ ಪ್ರಭುಗಳಲ್ಲಿರ್ತಕ್ಕಂಥ ವೈರಾಗ್ಯವನ್ನ, ಬಸವಣ್ಣನವರಲ್ಲಿರ್ತಕ್ಕಂತಹ ಭಕ್ತಿಯನ್ನ, ಚನ್ನಬಸವಣ್ಣನವರಲ್ಲಿದ್ದಂತಹ ಜ್ಞಾನವನ್ನ, ಬಹಳ ಮುಖ್ಯವಾಗಿ ಸಿದ್ದರಾಮರ ಶಿವ ಕಾಯಕವನ್ನ, ಅಜಗಣ್ಣ ಮತ್ತೆ ಅಕ್ಕನ ಐಕ್ಯನ ಈ ಎಲ್ಲ ಶಕ್ತಿಗಳನ್ನ ನೋಡುವಂತಹ ಸೌಭಾಗ್ಯ ದೊರಕಿದ್ದು ಅದು 15ನೇ ಶತಮಾನ, ಅದು ಸಿದ್ಧಲಿಂಗ ಯತಿಗಳ ಮುಖೇನ ಅಂತಕ್ಕಂಥದ್ದು ಬಹಳ ಅಭಿಮಾನದಿಂದ ಹೇಳ್ಬೇಕಾಗಿರುವಂತದ್ದು. ಯಾಕಂದ್ರೆ ಶಿವಶರಣರ ಸಮಗ್ರ ವ್ಯಕ್ತಿತ್ವ ಯಾರಲ್ಲಿತ್ತು ಅಂತಂದ್ರೆ ಅದು ಯಡಿಯೂರು ಸಿದ್ಧಲಿಂಗ ಯತಿಗಳಲ್ಲಿ ಇದ್ದಂತದ್ದು. ಕನ್ನಡ ನಾಡಿನ ಎರಡು ಪ್ರಮುಖ ಕಾಲಘಟ್ಟಗಳು ಅಂತಂದ್ರೆ, ಮೊದಲನೇ ಕಾಲಘಟ್ಟ ಯಾವುದು ಅಂದ್ರೆ ಅದು 12ನೇ ಶತಮಾನದ ಒಂದು ವಚನ ಕ್ರಾಂತಿ ಅದು. ಅದಾದ ನಂತರದಲ್ಲಿ ಕನ್ನಡ ನಾಡಿನ ಎರಡನೇ ಪ್ರಮುಖ ಕಾಲಘಟ್ಟ ಅಂದ್ರೆ ಅದು 15ನೇ ಶತಮಾನದ ಸಿದ್ಧಲಿಂಗ ಶಿವಯೋಗಿಗಳ ಒಂದು ಯೌಗಿಕ ಕ್ರಾಂತಿ ಅಂತಕ್ಕಂಥದ್ದು. ಈ ಎರಡು ಕ್ರಾಂತಿಗಳು ಉತ್ಕ್ರಾಂತಿಯಾಗಿ ಇಡೀ ಸಮುದಾಯದ ದಿಕ್ಕನ್ನ ಬದಲಾವಣೆ ಮಾಡಿರ್ತಕ್ಕಂಥದ್ದು ನಿಮ್ಗೆಲ್ಲ ತಿಳಿದಂತ ಒಂದು ವಿಚಾರ ಅಂತ ನಾನಾದ್ರೂ ಭಾವಿಸಿದ್ದೇನೆ. ನಾನು ಅವತ್ತಿನ ಸಂದರ್ಭದಲ್ಲಿ ಬಸವಾದಿ ಶಿವಶರಣರು ಕೈಗೊಂಡಂತಹ ಸಮಾಜೋದ್ಧಾರಕ ಕ್ರಾಂತಿಗಳಾಗಿರ್ಬೋದು, ಅದು ಸಂಪೂರ್ಣವಾಗಿ ಪೂರ್ಣಗೊಂಡಿದ್ದು ಯಾರ ಕಾಲದಲ್ಲಿ ಅಂದ್ರೆ ಅದು ತೋಂಟದ ಸಿದ್ಧಲಿಂಗ ಯತಿಗಳ ಕಾಲದಲ್ಲಿ. ಇತಿಹಾಸದ ಪುಟಗಳನ್ನ ನೋಡಿದಾಗ ಬಸವಾದಿ ಶಿವಶರಣರ ಒಂದು ಶರಣರ ಕ್ರಾಂತಿಯ ನೇರವಾಗಿ ಸಮುದಾಯದ ಮೇಲೆ ಪ್ರಭಾವ ಬೀರಿ ಅದು ಪರಿಪೂರ್ಣವಾದಂತದ್ದು ಅಂದ್ರೆ ಅದು ಸಿದ್ಧಲಿಂಗ ಶಿವಯೋಗಿಗಳ ಒಂದು ವಿರಕ್ತ ಪರಂಪರೆಯಿಂದ. ಅವತ್ತಿನ ಸಂದರ್ಭದಲ್ಲಿ ಸಿದ್ಧಲಿಂಗ ಶಿವಯೋಗಿಗಳು ಈ ನಾಡಿನಾದ್ಯಂತ ಅನೇಕ ಮಠಮಾನ್ಯಗಳನ್ನ ಸ್ಥಾಪನೆ ಮಾಡಿ ಇಡೀ ನಾಡಿಗೆ ಒಂದು ಉಜ್ವಲ ಕ್ರಾಂತಿಯನ್ನ ತೆರೆಯುವುದರ ಮೂಲಕ ಆ ಎಲ್ಲ ಶರಣ ಪರಂಪರೆಯನ್ನ ಪೂರ್ಣಗೊಳಿಸುವಂತಹ ಕೆಲಸವನ್ನ ಮಾಡಿದಂತವರು ನಮ್ಮ ಯಡಿಯೂರು ಕ್ಷೇತ್ರದ ಸಿದ್ಧಲಿಂಗ ಯತಿಗಳು.